ಆಕಾಶವಾಣಿ ಮೈಸೂರು. Kaadambari Vihaara. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಆರನೇ ಕಂತು.
ಕಲಾಭವನದ ವ್ಯವಸ್ಥಾಪಕರು ಕೂಡಿಸಿದ ಚಿತ್ರಕಲಾ ಪ್ರದರ್ಶನ ಬಹಳ ಯಶಸ್ವಿಯಾಗುವ ಸೂಚನೆಗಳು ಕಾಣುತ್ತಿದ್ದುವು. ಕಾರ್ಯನಿರ್ವಾಹಕ ಮಂಡಳಿಯ ಸದಸ್ಯರಲ್ಲಿ ಒಬ್ಬರಾಗಿದ್ದ ಮುಕುಂದರಾಯರನ್ನು ಒಂದು ದೊಡ್ಡ ಆಸೆ ಆವರಿಸಿತು. ಕರ್ನಾಟಕ ತನ್ನ ವೈಶಿಷ್ಟ್ಯವನ್ನು ಸಾರುವ ಒಂದು ಸಂಪ್ರದಾಯವನ್ನು ಆರಂಭಿಸಬೇಕೆಂದು, ಅದಕ್ಕೆ ಈ ಪ್ರದರ್ಶನ ಅಸ್ಥಿಭಾರ ಹಾಕಬೇಕೆಂಬುದೇ ಅವರ ಆಸೆಯ ರೂಪ. ಮಾಣಿಯ ಸಂದೇಶ ಹೇಗಾದರೂ ಆ ಪ್ರದರ್ಶನಕ್ಕೆ ಬರಲೇಬೇಕೆಂಬುದು ಮುಕುಂದರಾಯರ ಮತ್ತು ರಮೇಶನ ಹಠ. ಭಾನುವಾರ ಬೆಳಿಗ್ಗೆ ಕಲಾಭವನದ ಮುಂದೆ ಮಹೋತ್ಸಾಹ. ಪ್ರದರ್ಶನ ನಡೆದ ಎಂಟು ದಿವಸವೂ ಊರಿಗೆ ಊರೇ ಹೋಗಿ ಬಂದಿತು. ಎಲ್ಲರೂ ಅದರ ವಿಚಾರ ಮಾತನಾಡುವವರೇ. ಎಲ್ಲ ವೃತ್ತಪತ್ರಿಕೆಗಳಲ್ಲಿಯೂ ಸಂದೇಶ ಬಗ್ಗೆ ಉದ್ದುದ್ದ ಲೇಖನಗಳು. ಎಲ್ಲರೂ ಹೊಗಳುವವರೇ. ಮಾಣಿಗೆ ಈ ರಹಸ್ಯ ಬಗೆಹರಿಯಲಿಲ್ಲ. ಮೂರ್ತಿಯ ಮುಖದಲ್ಲಿ ವಿರಾಜಮಾನವಾಗಿದ್ದ ತೇಜಸ್ಸು, ಕಣ್ಣುಗಳಲ್ಲಿ ಕಾರುತ್ತಿದ್ದ ಕಿಡಿಗಳನ್ನು ದಿಟ್ಟಿಸಿ ಮಾಣಿ ನೋಡಲಾರದಾದ. ಮಾಣಿ, ಕಲೆ ನಿಜವಾಗಿಯೂ ಒಂದು ತಪಸ್ಸು. ಉತ್ತಮ ಕೃತಿಗೆ ಉತ್ತಮ ಅಂತಃಕರಣ, ಉತ್ತಮ ಜೀವನ ಎರಡೂ ಬೇಕು. ಇವೆರಡನ್ನೂ ಹೊಂದುವ ಶಕ್ತಿ ನಿನಗೆ ದೊರೆಯಲಿ ಎಂದು ಹರಸಿದ. ಅಂದಿನಿಂದ ಮಾಣಿಯ ಜೀವನ ಒಂದು ಹೊಸ ರೂಪವನ್ನು ತಾಳಿತು. ಇಡೀ ಜಗತ್ತಿನಲ್ಲಿ ಮಾಣಿಗೆ ಸತ್ಯವಾಗಿ ಕಾಣಬರುತ್ತಿದ್ದುದು ತನ್ನ ಕಲೆ, ತನ್ನ ಸಾಧನ. ಮಿಕ್ಕೆಲ್ಲವೂ ಅಸತ್ಯ, ಅಸ್ಥಿರ, ಕ್ಷರ. ತನ್ನಲ್ಲಿಯೇ ಅಡಗಿಸಿಕೊಳ್ಳಲಾರದ ವ್ಯಥೆ ಒಂದೆಡೆಯಲ್ಲಿ, ಬೇರೆ ಯಾರಲ್ಲಿಯೂ ಬಿಚ್ಚಿ ಹೇಳಲಾಗದ ಅಸಹಾಯಕತೆ ಮತ್ತೊಂದೆಡೆಯಲ್ಲಿ. ಹೀಗೆ ಅವನ ಮನಸ್ಸು ತಲ್ಲಣಗೊಳ್ಳಲಾರಂಭಿಸಿತು. ಪ್ರದರ್ಶನ ಮುಗಿದು ಎರಡು ವಾರಗಳಾಗುತ್ತಾ ಬಂದಿತ್ತು. ಒಂದು ದಿವಸ ಎಂದಿನಂತೆ ಮಾಣಿ ರಮೇಶನ ಕಲಾಶಾಲೆಯಲ್ಲಿ ಅಭ್ಯಸಿಸುತ್ತಾ ಕುಳಿತಿದ್ದಾನೆ. ಮುಕುಂದರಾಯರು ತಮ್ಮ ಸಹಜವಾದ ಸರಳವಾದ ನಗುಮೊಗದಿಂದ ದಪ್ಪ ಪುಸ್ತಕಗಳ ಒಂದು ಗಂಟನ್ನು ಹೊತ್ತು ಅಲ್ಲಿಗೆ ಬಂದರು. ರಮೇಶ, ಮಾಣಿ ಅವರಿಗೆ ಸ್ವಾಗತ ಬಯಸಿ ಜೊತೆಯಲ್ಲಿ ಮಾತನಾಡುತ್ತಾ ಕುಳಿತರು. ರಾಯರು ನಗುನಗುತ್ತಾ ಮಾಣಿಯ ಕೈಗೆ ತಾವು ತಂದಿದ್ದ ಗಂಟನ್ನಿತ್ತು ಅವನ ಮುಖವನ್ನೇ ಪರೀಕ್ಷಿಸುತ್ತಾ ಕುಳಿತರು. ಇದರ ಅರ್ಥ ಮಾಣಿಗೆ ಮೊದಲು ಆಗಲಿಲ್ಲ. ವಿಳಾಸ ಮುಕುಂದರಾಯರ ಹೆಸರಿಗಿತ್ತು. ಆಶ್ಚರ್ಯಚಕಿತನಾಗಿ, ಇದು ತಮ್ಮದು ಸಾರ್?
ಒಡೆದು ನೋಡು ಮಾಣಿ, ಯಾರದೆಂಬುದು ನಿನಗೆ ಗೊತ್ತಾಗುತ್ತೆ. ಮಾಣಿ ಆತುರದಿಂದ ಒಡೆದು ಅದರಲ್ಲಿದ್ದ ಗ್ರಂಥಗಳನ್ನು ಒಂದೊಂದನ್ನಾಗಿ ನೋಡಲಾರಂಭಿಸಿದ. ಕಲಾವಿದ ಅಬ್ದುಲ್ ರೆಹಮಾನ್ ಚುಗ್ರಾಯಿಯ ಮರೀಕಿ ಚುಗ್ತಾಯಿ ಚಿತ್ರಸಂಗ್ರಹ, ಆನಂದ ಕುಮಾರಸ್ವಾಮಿಯವರ ರಜಪೂತ ಚಿತ್ರಕಲೆ ಚಿತ್ರಸಂಗ್ರಹ, ಚಟರ್ಜಿಯವರ ಹದಿನೇಳು ಸಂಪುಟಗಳ ಚಿತ್ರಸಂಗ್ರಹಗಳು, ಬ್ರಿಟಿಷ್ ಮ್ಯೂಸಿಯಂನವರು ಪ್ರಸಿದ್ಧಿಸಿರುವ ಅಜಂತ ರಜಪೂತ ಮೊಘಲ್ ಸಂಪ್ರದಾಯದ ಚಿತ್ರಸಂಗ್ರಹಗಳು, ಗಂಗೂಲಿಯವರಿಂದ ವಿರಚಿತವಾದ ಎರಡು ಗ್ರಂಥಗಳು. ಈ ಅಪೂರ್ವ ನಿಧಿಯನ್ನು ತನಗೆ ಕಳುಹಿಸಿದ ಮಹನೀಯನನ್ನು ತೆರೆದ ಹೃದಯದಿಂದ ವಂದಿಸಿದ. ಚುಗ್ತಾಯಿ ಗ್ರಂಥವನ್ನು ತೆರೆದು ಮೊದಲನೆಯ ಪುಟವನ್ನು ನೋಡಲು ಅದರಲ್ಲಿ ನನ್ನ ಹೃದಯಕ್ಕೊಪ್ಪಿದ ಸಂದೇಶ ಚಿತ್ರಶಿಲ್ಪಿಗೆ ಪ್ರೇಮದ ಕಾಣಿಕೆ, ಓಸಿ ಗಂಗೂಲಿ ಎಂದು ಬರೆದಿರಲು ಮಾಣಿಯ ಸಮಸ್ಯೆ ಪರಿಹಾರವಾದ ಹಾಗಾಯಿತು. ರಾಯರ ಕಡೆ ತಿರುಗಿ, ಗಂಗೂಲಿಯವರದ್ದು ಎಷ್ಟು ದೊಡ್ಡ ಹೃದಯ ಸರ್! ನನ್ನಂತಹ ಒಂದು ಸಣ್ಣ ಕ್ರಿಮಿಯನ್ನು ಎಷ್ಟು ದೊಡ್ಡದಾಗಿ ಭಾವಿಸ್ತಾರೆ. ಈ ಅಪೂರ್ವ ನಿಧಿಯ ದಾನಕ್ಕೆ ಅವರಿಗೆ ನಾನೇನು ಪ್ರತಿಯಾಗಿ ಕೊಡಬಲ್ಲೆ? ಬೇಕಾದದ್ದು ಕೊಡಬಲ್ಲೆ ಮಾಣಿ. ನಾಳೆ ನೀನು ದೊಡ್ಡ ಕಲಾವಿದನಾಗಿ ಗಂಗೂಲಿಯವರು ಮಾಡಿದ ಮಹೋಪಕಾರವನ್ನು ನೆನೆಯುವೆಯಾದರೆ ಗಂಗೂಲಿಯವರ ಉದಾರ ದಾನಕ್ಕೆ ತಕ್ಕ ಪ್ರತಿಫಲವನ್ನು ಕೊಟ್ಟಂತಾಗುತ್ತದೆ. ಅವರದೆಷ್ಟು ಉದಾರ ಹೃದಯವೋ ಅಷ್ಟೇ ದೊಡ್ಡದು ಕಲಾಕೌಶಲ್ಯ ಹಾಗೂ ಪಾಂಡಿತ್ಯ. ದೊಡ್ಡವರು ನಿನ್ನ ಕೃತಿಗಳನ್ನು ಮೆಚ್ಚಿ ಆಶೀರ್ವದಿಸಿದ್ದಾರೆ. ಇನ್ನು ದೊಡ್ಡವನಾಗಿ ಬೆಳೆಯುವುದು ನಿನ್ನನ್ನು ಸೇರಿದ ಕಾರ್ಯಭಾರ. ಹಾಗೆಯೇ ಆಗಲಿ ಸರ್, ತ್ರಿಕರಣಪೂರ್ವಕವಾಗಿ ನಾನು ಪ್ರಯತ್ನಿಸುತ್ತೇನೆ. ಇನ್ನೊಂದು ವಿಷಯ ಮಾಣಿ, ನೀನು ರಮೇಶನು ಒಟ್ಟಿಗೆ ಇರುವಾಗಲೇ ಆ ವಿಚಾರ ಪ್ರಸ್ತಾಪಿಸಬೇಕೆಂದಿದ್ದೆ. ಈಗ ಸುಸಂಧಿ ದೊರೆತಿದೆ. ಏನು ಹೇಳಿ ಸರ್? ಈ ಸಲದ ಆನಂದದಲ್ಲಿ ನಿನ್ನ ಸಂದೇಶ ಚಿತ್ರವನ್ನು ಪ್ರಕಟಿಸಬೇಕೆಂದು ನಿಶ್ಚಯ ಮಾಡಿದ್ದೀವಿ. ಅದಕ್ಕೆ ಸಂಪಾದಕ ಮಂಡಳಿಯವರು ನಿನಗೆ ಇಪ್ಪತ್ತೈದು ರೂಪಾಯಿಗಳ ಪ್ರತಿಫಲವನ್ನು ಕೊಡಲು ನಿಶ್ಚಯಿಸಿದ್ದಾರೆ. ಒಪ್ಪಿಗೆಯೋ? ನನ್ನದೇನು ಸರ್, ಗುರುಗಳು ಹೇಗೆ ಹೇಳಿದರೆ ಹಾಗೆ ಮಾಡಲು ಸಿದ್ಧ. ಏನ್ ರಮೇಶ್, ನೀನೇನು ಹೇಳುವೆ? ಅವಶ್ಯವಾಗಿ ಆಗಲಿ. ಮಾಣಿಗೆ ಹೇಗೂ ಸ್ವಲ್ಪ ರೇಷ್ಮೆ ವಸ್ತ್ರ ಬೇಕಾಗಿತ್ತು ಚಿತ್ರರಚನೆಗೆ, ಅದಕ್ಕೆ ಅನುಕೂಲವಾದ ಹಾಗಾಯಿತು. ಹಾಂ, ಇನ್ನು ಬರ್ತೇನೆ, ನಾಳೆ ಒಂದು ಚೆಕ್ ಕಳುಹಿಸಿಕೊಡ್ತೇನೆ ಎಂದು ಮುಕುಂದರಾಯರು ಬೀಳ್ಕೊಂಡರು. ರಮೇಶನು ಮಾಣಿಯು ತುಟಿಪಿಟ ಕೆನ್ನದೆ ಗಂಗೂಲಿಯವರು ಕಳುಹಿಸಿದ್ದ ಚಿತ್ರಸಂಗ್ರಹಗಳನ್ನು ನೋಡುತ್ತಾ ಕುಳಿತರು. ಚಿತ್ರಸಂಗ್ರಹಗಳನ್ನು ನೋಡುತ್ತಾ ನಾನಾ ಆಶೆಗಳು ಮಾಣಿಯ ಮನಸ್ಸಿನಲ್ಲಿ ಮೊಳೆಯಲಾರಂಭಿಸಿದುವು. ಅವುಗಳನ್ನು ರಮೇಶ ಗ್ರಹಿಸಿದನೋ ಏನೋ.
ಏನ್ ಮಣಿ, ಅಜಂತ, ಎಲ್ಲೋರ, ಕಾರ್ಲಾ ಮೊದಲಾದ ಗುಹಾಂತರ ದೇವಾಲಯಗಳನ್ನೆಲ್ಲ ಒಮ್ಮೆ ನೋಡಬೇಕು ಅಂತ ಅನ್ಸೋದಿಲ್ವೇ? ಅವುಗಳನ್ನು ತಾವು ನೋಡಿದ್ದೀರಾ ಸರ್? ಎಲ್ಲೋ ಒಂದು ಸಲ ಸ್ಥೂಲವಾಗಿ ನೋಡಿದ್ದೇನೆ. ಇಲ್ಲಿ ನೋಡು ಎಂದು ಹಳೆಯ ಪೆಟಾರಿಯೊಂದನ್ನು ತೆಗೆದು ಅದರಲ್ಲಿ ಅರ್ಧ ಗೆದ್ದಲು ತಿಂದು ಉಳಿದಿದ್ದ ದೊಡ್ಡ ಪುಸ್ತಕವನ್ನು ಮಾಣಿಯ ಕೈಗಿತ್ತು, ನಾನು ಎಲ್ಲೋರ ಅಜಂತಗಳಿಗೆ ಹೋಗಿದ್ದಾಗ ತೆಗೆದುಕೊಂಡ ರೇಖಾಚಿತ್ರಗಳು. ಇವುಗಳ ಆಧಾರಗಳ ಮೇಲೆ ಕೆಲವು ಊಹಾಚಿತ್ರಗಳನ್ನು ಕೂಡ ಮಾಡಬೇಕು ಅಂತಿದ್ದೆ. ಆ ಆಶೆ ಎಂದಿಗೆ ಸಫಲ ಆಗುತ್ತೋ ಏನೋ. ನಾನು ಇವುಗಳಲ್ಲಿ ಕೆಲವನ್ನ ಪ್ರತಿಚಿತ್ರ ಮಾಡಲೇ ಸರ್? ಈ ರೇಖಾವಿನ್ಯಾಸ ನನಗೆ ಮುಂದೆ ಬಹಳ ಸಹಕಾರಿಯಾಗಬಹುದು. ಹ್ಞೂ, ಹಾಗೆ ಮಾಡು ಎಂದು ಎದ್ದು, ಹಾಂ ಸ್ವಲ್ಪ ಕೆಲಸ ಇದೆ ಎಂದು ಹೇಳಿ ಹೊರಟು ಹೋದ. ಮಾಣಿಯ ಹಿಗ್ಗಿಗೆ ಚ್ಯುತಿಯೇ ಇಲ್ಲ. ಇದೇನು ನನ್ನ ಪ್ರಗತಿಗೆ ಒದಗುತ್ತಿರುವ ಇಂತಹ ಅಮೋಘವಾದ ದೈವ ಸಹಾಯ ಎಂದು ಕಾಣದ ಆ ಕೃಪಾಹಸ್ತವನ್ನು ಮನಸ ಅಭಿವಂದಿಸಿದ. ಆನಂದ ಪತ್ರಿಕೆಯ ಕಾರ್ಯಾಲಯದಲ್ಲಿ ದೊಡ್ಡ ಮಂತ್ರಾಲೋಚನೆ ಸಭೆ ನಡೆದು ಬಿಟ್ಟಿತ್ತು. ಸಭೆಯ ಸಂಖ್ಯೆ ಗಣನೀಯವಾದುದಲ್ಲವಾದರೂ ವಿಷಯ ಬಹಳ ಗಹನವಾದುದಾಗಿತ್ತು. ಲೋಕದ ಆಚಾರ ವಿಚಾರಗಳನ್ನು, ನಡತೆ ವ್ಯವಹಾರಗಳನ್ನು ತಿಳಿದಿದ್ದ ಮುಕುಂದರಾಯರು ಆಲೋಚ್ಯ ವಿಷಯವನ್ನು ಆರಂಭಿಸಿದ್ದರು. ತಿಂಗಳಿಗೆ ಒಂದು ಎರಡರಂತೆ ಮಾಣಿಯ ಚಿತ್ರಗಳ ಮಾರಾಟವಾಗುತ್ತಿದ್ದುದರಿಂದ ಅವನ ರಕ್ಷಣಾ ಭಾರ ಕಡಿಮೆಯಾಗಿತ್ತು. ಆದರೆ ಕೇವಲ ಜೀವನೋಪಾಯವನ್ನು ಸಾಧಿಸುವುದರಲ್ಲಿಯೇ ಅವನ ಭವಿಷ್ಯ ಮುಗಿಯಬೇಕೇ ಎಂದು ಮುಕುಂದರಾಯರು ಪ್ರಶ್ನಿಸಿದರು. ಮುಗಿಯಕೂಡುದು ಸರಿ, ಆದರೆ ಮುಂದೆ ಅವನಿಗೇನು ಗತಿ ಎಂದು ರಮೇಶನ ಉತ್ತರ. ಹುಡುಗ ಏನು ಹೇಳ್ತಾನೆ? ಹುಡುಗನ ಮಾತು ಅನಂತರ ಬರಲಿ, ನೀನೇನು ಸೂಚಿಸುವೆ ರಮೇಶ ಎಂದು ಮೂರ್ತಿ ಕೇಳಿದ. ಅವನನ್ನು ನನ್ನ ಚಿತ್ರಶಾಲೆಗೆ ಪಾಲುಗಾರನಾಗಿ ನಾನು ತೆಗೆದುಕೊಳ್ಳಬೇಕೆಂದು ನಿಶ್ಚಯಿಸಿದ್ದೇನೆ. ಈಗ ನಮ್ಮಲ್ಲಿ ಫೋಟೋ ತೆಗೆಯುವ ಒಂದು ಭಾಗ, ಚಿತ್ರಕಲೆಯ ಒಂದು ಭಾಗ ಇದೆ. ಮಾಣಿ ಚಿತ್ರಕಲೆಯ ಭಾಗವನ್ನು ನಡೆಸಿಕೊಂಡು ಬರಲಿ. ಬರೋ ಆದಾಯದಲ್ಲಿ ಅವನಿಗರ್ಧ, ನನಗರ್ಧ. ವ್ಯವಹಾರ ದೃಷ್ಟಿಯೇನೋ ಚೆನ್ನಾಗಿದೆ, ಆದರೆ ಕಲಾದೃಷ್ಟಿಯ ಗತಿ? ಆ ಹುಡುಗನಿಗೆ ಈಗಲೇ ಆ ಬಗೆಯ ಜೀವನಕ್ಕೆ ಬೀಳೋದಕ್ಕೆ ಇಚ್ಛೆ ಇಲ್ಲ. ಅವನಿಗಿನ್ನೂ ಕಲೀಬೇಕೆಂದು ಇಚ್ಛೆ ಇದೆ ಎಂದು ಮುಕುಂದರಾಯರು ಹೇಳಿದರು. ಹೌದು ಮಾವಯ್ಯ, ನನಗೂ ಹಾಗೆ ಒಂದೆರಡು ಸಲ ಹೇಳ್ದ. ಅವನಿಗೆ ಶಾಂತಿನಿಕೇತನಕ್ಕೆ ಹೋಗಿ ನಂದಲಾಲ್ ಬಸು ಅವರಲ್ಲಿ ಕಲಿಯೋ ಹುಚ್ಚು ಪ್ರಬಲವಾಗಿ ಹಿಡಿದುಬಿಟ್ಟಿದೆ. ಅದು ಒಳ್ಳೆ ಹುಚ್ಚೆ ಆಯ್ತಲ್ಲ ರಮೇಶ್, ಇನ್ನು ಯೋಚನೆ ಏತಕ್ಕೆ ಎಂದು ಮೂರ್ತಿ ಸಮಾಧಾನ ಹೇಳಿದ. ಆಲೋಚನೆಯೇನೋ ಒಳ್ಳೆಯದೇ, ಆದರೆ ಸಾಧನೆಯ ವಿಚಾರ ತಾನೇ ಯೋಚನೆ. ಅಲ್ಲಿ ತಿಂಗಳಿಗೆ ನಲವತ್ತು ಐವತ್ತು ರೂಪಾಯಿಗಳಾದರೂ ಬೇಕಾಗುತ್ತೆ. ಅದನ್ನು ಒದಗಿಸೋದು ಯಾರು?
ನಾವು ಮೂವರು ಹಂಚಿಕೊಂಡು ಹೇಗಾದರೂ ಮಾಡಬೇಕು. ಈಗಲೇ ಪೋಸ್ಟ್ ಆಫೀಸಿನ ಸೇವಿಂಗ್ಸ್ ಬ್ಯಾಂಕ್ನಲ್ಲಿ ಅವನದಾಗಿ ನೂರು ರೂಪಾಯಿ ಶೇಖರವಾಗಿದೆ. ಅದರ ಜೊತೆಗೆ ನಾವು ಮೂವರು ಹೇಗಾದರೂ ಸ್ವಲ್ಪ ಸ್ವಲ್ಪ ಸೇರಿಸಿದ್ರೆ ಮೂರು ನಾಲ್ಕು ತಿಂಗಳು ಅವನು ಅಲ್ಲಿ ಜೀವನವನ್ನು ಜರುಗಿಸೋ ಹಾಗೆ ಮಾಡಬಹುದು. ಅನಂತರ ತನ್ನ ಪಾಡನ್ನು ಅವನೇ ನೋಡಿಕೊಳ್ತಾನೆ. ಕೆಲವು ಚಿತ್ರಗಳನ್ನು ಮಾರಲು ನಾವು ಸಹಾಯ ಮಾಡಬಹುದು ಎಂದು ಮೂರ್ತಿ ಮುಕುಂದರಾಯರಿಗೆ ಸೂಚಿಸಿದ. ರಮೇಶನಿಗೆ ಬಗೆ ಬಗೆಯ ಯೋಚನೆಗಳು ತೊಂದರೆ ಕೊಡಲಾರಂಭಿಸಿದವು. ಮಾಣಿಯ ಕಲಿಕೆಯಿಂದ ತಾನು ಗುರುದಕ್ಷಿಣಾ ರೂಪವಾಗಿ ನಿರೀಕ್ಷಿಸಿದ್ದ ಸೇವೆಯಲ್ಲಿ ಈ ವ್ಯವಸ್ಥೆಯಿಂದ ಹೋಮವಾಗಿ ಬಿಡುವುದಲ್ಲ ಎಂಬ ಚಿಂತೆ ಒಂದು ಕಡೆ, ಇಷ್ಟು ದಿನ ತಾನೇ ಅವನನ್ನು ಮುಂದಕ್ಕೆ ತಂದು ಈಗ ಅವನ ಅಭ್ಯುದಯಕ್ಕೆ ಅಡ್ಡವಾಗುವ ಕುಬುದ್ಧಿಯನ್ನು ಅಲ್ಪತನವನ್ನು ವ್ಯಕ್ತಗೊಳಿಸುವುದೇ ಎಂಬ ಚಿಂತೆ ಮತ್ತೊಂದು ಕಡೆ. ಕೊನೆಗೆ ಮಂತ್ರಾಲೋಚನಾ ಸಭೆ ಯಾವುದನ್ನು ನಿರ್ಧರಿಸದಾಯಿತು. ಮಾಣಿಯು ಮುಂದಿನ ವ್ಯಾಸಂಗಕ್ಕೆ ಶಾಂತಿನಿಕೇತನಕ್ಕೆ ಹೋಗುವುದು ರಮೇಶನಿಗೆ ಸರ್ವಥಾ ಇಷ್ಟವಿಲ್ಲವೆಂಬುದನ್ನು ಮುಕುಂದರಾಯರು ಮೂರ್ತಿಯು ಚೆನ್ನಾಗಿ ಗ್ರಹಿಸಿಕೊಂಡರು. ಹೇಗಾದರೂ ಮಾಡಿ ಮಾಣಿಯನ್ನು ತನ್ನಿಂದ ದೂರ ಮಾಡಬೇಕೆಂದು ಮೂರ್ತಿ ಮುಕುಂದರಾಯರು ಸಂಚು ಮಾಡಿದ್ದಾರೆಂದು ರಮೇಶ ಭಾವಿಸಿಕೊಂಡ. ಅವರವರಲ್ಲಿಯೇ ಅಸಮಾಧಾನದ ಕಿಚ್ಚು ಹೊಗೆಯಾಡಲಾರಂಭಿಸಿತು. ಅಂದು ಯಾವುದೂ ಬಗೆಹರಿಯದಿರಲು ಮಾರನೆಯ ದಿವಸ ಖಂಡಿತವಾದ ಇತ್ಯರ್ಥಕ್ಕೆ ಬರುವುದೆಂದು ನಿರ್ಧರಿಸಿಕೊಂಡು ಮೂರ್ತಿ ಮುಕುಂದರಾಯರು ಮನೆಯ ದಾರಿ ಹಿಡಿದರು. ರಮೇಶ ಚಿಂತಿಸುತ್ತಾ ತನ್ನ ಚಿತ್ರಶಾಲೆಗೆ ಬಂದು ಸಿಗರೇಟು ಹಚ್ಚಿ ಸೇವಿಸುತ್ತಾ ಕುಳಿತ. ಒಂಬತ್ತು ಗಂಟೆ ಹೊಡೆದರೂ ಮಾಣಿ ಇನ್ನೂ ಬಂದಿರಲಿಲ್ಲ. ತಾನಾದರೂ ಹೋಗಿ ಊಟ ಮಾಡಿ ಬರುವ ಎಂದು ಬೀಗ ಬೀಗದ ಸೆಳನ್ನು ಹುಡುಕುತ್ತಿರಲು ಕೈಗೆ ಒಂದು ಲಕ್ಕೋಟೆ ದೊರೆಯಿತು. ಮಾಣಿಯ ಅಕ್ಷರ ತನ್ನ ಹೆಸರಿಗೆ. ಆತುರದಿಂದ ಒಡೆದು ಓದಲಾರಂಭಿಸಿದ. ನನ್ನ ಜೀವನ ಸರ್ವಸ್ವವಾದ ಗುರು ಸನ್ನಿಧಿಯಲ್ಲಿ ಅನೇಕ ವಂದನೆಗಳು. ನನ್ನ ಜೀವನ ರೂಪುಗೊಂಡು ನಾನು ಒಬ್ಬ ಮನುಷ್ಯನೆಂಬ ಭಾವನೆ ಯಾರಿಂದ ಬಂತೆಂದು ಇಲ್ಲಿ ಹೇಳಬೇಕಾದ ಅಗತ್ಯವಿಲ್ಲ. ಈ ಸಣ್ಣ ಜೀವನಕ್ಕೆ ದೊಡ್ಡ ಶಕ್ತಿ ಬಂದಾಗ ಬಂದ ದಿವಸ ನನ್ನ ಕೃತಜ್ಞತೆಯನ್ನು ನಿವೇದಿಸಿಕೊಳ್ಳುತ್ತೇನೆ. ಈಗ ಈ ಕೃತಜ್ಞತೆಗೆ ಅತ್ಯಂತ ದೀನನಾಗಿ ಕ್ಷಮೆ ಬೇಡುತ್ತೇನೆ. ಶಾಂತಿನಿಕೇತನಕ್ಕೆ ತೆರಳಿ ಅಲ್ಲಿ ನಂದಲಾಲ್ ಗುರುಮುಖದಿಂದ ಮುಂದಿನ ಕಲಾ ಶಿಕ್ಷಣವನ್ನು ಪಡೆಯಬೇಕೆಂಬ ನನ್ನ ಹಂಬಲವನ್ನು ತಮ್ಮಲ್ಲಿ ಹತ್ತೆಂಟು ಬಾರಿ ಹೇಳಿಕೊಂಡರೂ ಯಾವ ಪ್ರೋತ್ಸಾಹವೂ ದೊರೆಯಲಿಲ್ಲ. ತಮಗೆ ಬೇಡದ ಕೆಲಸಕ್ಕೆ ಕೈ ಹಾಕಬಾರದೆಂದು ಎಷ್ಟೋ ಪ್ರಯತ್ನಿಸಿದೆ. ಆದರೆ ಯಾವುದೋ ಒಂದು ಪ್ರಬಲವಾದ ಶಕ್ತಿ ಅತ್ತಲತ್ತಲೇ ನನ್ನ ಮನಸ್ಸನ್ನು ಎಳೆಯಿತು. ಇಂದು ಮುಂದಿನ ಹಾದಿಯನ್ನು ನಿರ್ಧರಿಸಿ ಪೋಸ್ಟ್ ಆಫೀಸಿನಲ್ಲಿದ್ದ ನನ್ನ ನೂರು ರೂಪಾಯಿಗಳನ್ನು ತೆಗೆದುಕೊಂಡು ಇದೇ ರಾತ್ರಿ ಮದರಾಸಿನ ಮೂಲಕ ಕಲ್ಕತ್ತೆಗೆ ಪ್ರಯಾಣ ಬೆಳೆಸಿದ್ದೇನೆ. ತಾವು ಆನಂದ ಕಾರ್ಯಾಲಯಕ್ಕೆ ಹೋಗುತ್ತಿದ್ದುದನ್ನು ದೂರದಿಂದಲೇ ಕಂಡು ನಿಂತ ಕಡೆಯಿಂದಲೇ ಕೈ ಮುಗಿದು ಅಪ್ಪಣೆ ತೆಗೆದುಕೊಂಡೆ.
ತಾವು ಮೂರ್ತಿರಾಯರು ಮುಕುಂದರಾಯರು ನನ್ನ ಭಾಗ್ಯದ ದೇವರುಗಳು. ಈ ಮಾನವ ಜೀವನ ನನ್ನದಾಗಿರುವವರೆಗೂ ತಮ್ಮನ್ನು ತಮ್ಮ ಅನ್ಯಾದೃಶ ಪ್ರೇಮವನ್ನು ಮರೆಯುವುದಿಲ್ಲ. ಬಾಲಕನ ಅನೇಕ ಅಪರಾಧಗಳನ್ನು ಈವರೆಗೂ ಮರೆತು ಉಪಕರಿಸಿ ಕರುಣಿಸಿರುವಂತೆ ಇದನ್ನು ಮನ್ನಿಸಿ ಹರಸಬೇಕಾಗಿ ಬೇಡುತ್ತೇನೆ. ಮುಕುಂದರಾಯರಿಗೂ ಮೂರ್ತಿರಾಯರಿಗೂ ನನ್ನ ಅನೇಕಾನೇಕ ನಮಸ್ಕಾರಗಳನ್ನು ಅರ್ಪಿಸುವುದು. ಇಂತು ತಮ್ಮ ಚರಣ ಸೇವಕ ಮಾಣಿ. ರೋಷದಿಂದ, ಉಗ್ರ ಆಗ್ರಹದಿಂದ ರಮೇಶನ ದೇಹಾದ್ಯಂತವೂ ಕಂಪಿಸತೊಡಗಿತು. ಕೊನೆಗೂ ಮೋಸ, ಕೊನೆಗೂ ವಿಶ್ವಾಸದ್ರೋಹ, ಕೊನೆಗೂ ಹುಟ್ಟಿಗೆ ತಕ್ಕ ವರ್ತನೆ ಎಂದು ತನ್ನಲ್ಲಿಯೇ ಗೊಣಗಿಕೊಂಡ. ಮುಖ್ಯ ಕಸದ ಹುಳುವನ್ನು ದೊಡ್ಡದು ಮಾಡಿದ್ದು ತನ್ನ ತಪ್ಪೆಂದು ತನ್ನನ್ನು ತಾನೇ ನಿಂದಿಸಿಕೊಂಡ. ಇದಕ್ಕೆಲ್ಲ ಮೂರ್ತಿ ಮುಕುಂದರಾಯರೇ ಕಾರಣರೆಂದು ಅವರನ್ನು ನಿಂದಿಸಿದ. ಹೇಗಾದರೂ ಆಗಲಿ, ಅವರಿಗೆ ಈ ಪತ್ರವನ್ನು ತೋರಿಸಿ ಮುಂದಿನ ಕಾರ್ಯಕ್ರಮವನ್ನು ನಿರ್ಧರಿಸುವ ಎಂದು ಚಿತ್ರಶಾಲೆಗೆ ಬೀಗ ಹಾಕುವುದನ್ನು ಮರೆತು ಆತುರದಿಂದ ಮೂರ್ತಿಯ ಮನೆಗೆ ಓಡಿದ.
Kaadambari Vihaara ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಆರನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ ಏಳನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ನೀವು ಆಲಿಸಬಹುದು.